ವಿಶ್ವವಿದ್ಯಾಲಯದ 2 ಮತ್ತು 3ನೇ ಘಟಿಕೋತ್ಸವ ಸಮಾರಂಭ ಕಳೆದ 3 ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ಕಾರಣಾಂತರಗಳಿಂದ ಮಾಡಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಸೊ ನಾನು ಜುಲೈ 1 ಚಾರ್ಜ್ ತೆಗೆದುಕೊಂಡೆ. ಅಲ್ಲಿ ನಂತರ ಈ ಒಂದು ಕಾರ್ಯಕ್ರಮ ಮಾಡಲೇಬೇಕು ಅಂತೇಳಿ ನಾವು ಭಾಳ ಪ್ರಯತ್ನವನ್ನು ಪಟ್ವಿ. ಘನ ಸರ್ಕಾರ ಮತ್ತು ರಾಜಭವನ ತುಂಬ ಮಟ್ಟದ ಕೋಪರೇಷನ್ ಕೊಟ್ಟಿದ್ದರಿಂದ ಇವತ್ತು ಈ ಒಂದು ಕಾರ್ಯಕ್ರಮ ನಮಗೆ ಇಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಇದಕ್ಕೆ ಕಾರಣರಾದಂತಹ ಸರ್ಕಾರಕ್ಕೆ ಮತ್ತು ರಾಜಭವನಕ್ಕೆ ವಿಶ್ವವಿದ್ಯಾಲಯದ ಪರವಾಗಿ ನಾನು ಧನ್ಯವಾದಗಳು ಅರ್ಪಿಸಲಿಕ್ಕೆ ಬಯಸ್ತೇನೆ. ಈ ಒಂದು ಕಾರ್ಯಕ್ರಮ ತಾವೆಲ್ಲರೂ ನೋಡಿದ್ದೀರ, ಸುಮಾರು 6 ಜನ ಸಾಧಕರಿಗೆ ನಾವು ಗೌರವ ಡಾಕ್ಟರೇಟನ್ನು ನೀಡಿದ್ದೇವೆ. ಅದರಲ್ಲಿ ಶ್ರೀಮತಿ ಭಾರತಿ ವಿಷ್ಣುವರ್ಧನ್, BT Rudresh ಅವರು, HN Usha ಅವರು, IT ದಿಗ್ಗಜರಾದಂತಹ ಕಿರಣ್ ಮಜುಮ್ದಾರ್ ಶಾ ಅವರು, ಆಮೇಲೆ ದು ಸರಸ್ವತಿಯವರು ಮತ್ತು ಕ್ರಿಕೆಟರ್ ವೇದಾ ಕೃಷ್ಣಮೂರ್ತಿ ಅವರಿಗೆ ಕೊಟ್ಟಿದ್ದೇವೆ. 6 ಜನರಲ್ಲಿ 5 ಜನರ ಮಹಿಳೆಯರಿಗೆ ನಾವು ಕೊಟ್ಟಿರ್ತಕ್ಕಂಥದ್ದು ಮತ್ತು ಸಮಾಜದ ಎಲ್ಲ ವರ್ಗವನ್ನು ನಾವಿಲ್ಲಿ ಗುರುತಿಸಿದ್ದೇವೆ. ಇದನ್ನು ಮಾನ್ಯ ಮಂತ್ರಿಗಳು, ಮಾನ್ಯ ರಾಜ್ಯಪಾಲರು ಸಹ ಇದನ್ನು ಶ್ಲಾಘಿಸಿದ್ದಾರೆ. ನಾನು ಅವ್ರಿಗೂ ಸಹ ಧನ್ಯವಾದ ಅರ್ಪಿಸ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಒಟ್ಟು 3500 ಜನ ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನವನ್ನು ಮಾಡ್ತಾ ಇದ್ದೇವೆ. 54 ಜನ ವಿದ್ಯಾರ್ಥಿಗಳಿಗೆ ಗೋಲ್ಡ್ ಮೆಡಲನ್ನು ಕೊಟ್ಟಿದ್ದೇವೆ. ಸೊ ಒಟ್ಟಾರೆ 2 ಘಟಿಕೋತ್ಸವಗಳು ಒಟ್ಟಿಗೆ ನಡೆದಿದ್ದಾವೆ. ಈ ಘಟಿಕೋತ್ಸವ ತುಂಬ ಯಶಸ್ಸನ್ನು ಕಂಡಿದೆ ಅನ್ನೋದನ್ನು ಗೌರವದ ಮಾತುಗಳಲ್ಲಿ ಬಹುಶಃ ತಾವು ಕೊನೆಯಲ್ಲಿ ನೋಡಿದ್ದೀರಾ. ನಾನು ಅದಕ್ಕೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಮತ್ತು ಬಹಳ ಸಂತೋಷ ಆಗುತ್ತೆ. ಈ ಸಂದರ್ಭದಲ್ಲಿ ನನ್ನ ಒಂದು ಅದೃಷ್ಟ ವಿಶ್ವವಿದ್ಯಾಲಯದ ಕುಲಪತಿಯಾಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಸಿಕ್ಕಿರ್ತಕ್ಕಂಥದ್ದು. ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಮತ್ತು ನನಗೆ ಕೋಆಪರೇಟ್ ಮಾಡಿರ್ತಕ್ಕಂಥ ಎಲ್ಲ ನನ್ನ ಪ್ರೀತಿಯ ಅಧ್ಯಾಪಕ ಸಿಬ್ಬಂದಿಗೆ, ಆಡಳಿತ ಕುಲಸಚಿವರಿಗೆ, ಮೌಲ್ಯಮಾಪನ ಕುಲಸಚಿವರಿಗೆ, ಉಪಕುಲಸಚಿವರುಗಳಿಗೆ ಎಲ್ಲರಿಗೂ ಸಹ ಈ ಮೂಲಕ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಗೆಸ್ಟ್ಗಳು ಡಾಕ್ಟರ್ ಸಬಿಹಾ ಭೂಮಿಗೌಡ ಅಂತೇಳಿ ಬಿಜಾಪುರದ ಮಹಿಳಾ ಅಕ್ಕಮಹಾದೇವಿ ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿಯವರು, ಅವರು ಘಟಿಕೋತ್ಸವ ಭಾಷಣವನ್ನು ಮಾಡಿದ್ರು. ಇದರಲ್ಲಿ ನಮ್ಮ ಅಕಾಡೆಮಿಕ್ ಕೌನ್ಸಿಲ್ ಸದಸ್ಯರು, ಸಿಂಡಿಕೇಟ್ ಸದಸ್ಯರು ಮತ್ತು ಡೈರೆಕ್ಟರ್ಸ್ ಎಲ್ಲರೂ ಕೂಡ ಈ ಸಮಾರಂಭದಲ್ಲಿ ಭಾಗಿಯಾಗಿದ್ದರು. ತಾವೇ ನೋಡಿದಿರ, ನಾವು 1000 1200 ಹಬ್ಬಗಳಿದ್ದಾವೆ. ಬಹುಶಃ ವಿದ್ಯಾರ್ಥಿಗಳು ಬರ್ತಕ್ಕಂಥದ್ದು ಕಡಿಮೆ ಆಗ್ಬೋದು ಅಂತ ಅಂದ್ಕೊಂಡಿದ್ವಿ. ನಮ್ಮ ನಿರೀಕ್ಷೆಗೆ ಮೀರಿ ಸುಮಾರು 2500 ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ನಿಜಕ್ಕೂ ಒಂದು ಹೆಮ್ಮೆಯ ಸಂಗತಿ ಇದು. ನನಗೆ ತುಂಬ ಖುಷಿ ಆಗ್ತಾ ಇದೆ. ಇಂಥ ಒಂದು ಟೈಮ್ನಲ್ಲಿ ಹಬ್ಬಗಳ ಮಧ್ಯೆ ನಮ್ಮ ವಿದ್ಯಾರ್ಥಿನಿಯರು ಅವರ ಪೇರೆಂಟ್ಸನ್ನು ಕರ್ಕೊಂಡು ಬಂದು ಇಲ್ಲಿ, ಅದು ಭಾಳ ಕಡಿಮೆ ಟೈಮ್ ಕೊಟ್ವಿ ನಾವು, ಕೇವಲ 2 ದಿವಸಗಳಲ್ಲಿ ಎನ್ರೋಲ್ಮೆಂಟ್ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ವಿ. ಆದರೂ ಕೂಡ ಭಾಳ ಅತ್ಯುತ್ಸಾಹದಿಂದ ಬಂದಿದ್ದಾರೆ. ಅವ್ರ ಉತ್ಸಾಹವನ್ನು ನೋಡ್ತಾ ಇದ್ದೀರಾ ನೀವು. ಇವತ್ತರೆಗೂ ಅವರಿಗೆ ದಣಿವು ಅಂತಕ್ಕಂಥದ್ದು ಇಲ್ಲ. ಸೊ ಇದು ಭಾಳ ಖುಷಿಯಾಗಿರ್ತಕ್ಕಂಥ ಸಂಗತಿ. ಒಬ್ಬ ಕುಲಪತಿಯಾಗಿ ಬಹುಶಃ ನನಗೆ ಇದಕ್ಕಿಂತ ಹೆಚ್ಚನ್ನು ಕೇಳಲಿಕ್ಕೆ ಸಾಧ್ಯ ಇಲ್ಲ. ನನಗಂತೂ ತುಂಬ ಸಂತೋಷವಾಗಿದೆ. ಎಲ್ರಿಗೂ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಸರ್, ನಾನು ಪ್ರೊಫೆಸರ್ ಮಂಜುನಾಥ್ TM, ಉಪಕುಲಪತಿ, ಮಹಾರಾಣಿ ಕ್ಲಸ್ಟರ್ ವಿಶ್ವವಿದ್ಯಾಲಯ.